ನೀನು ಹೊರಗೆ ಹೋಗೋದಿಲ್ಲ ಅವರು.
ಅದು ಇದು ಓಎಂ ಟೆನ್ ಲೀಟರ್ಸ್ ಕೆಪಾಸಿಟಿ ಓಎಂ
ಎರಡು
ಎರಡು.
ವಿರಾಮ.
ಶಾಸಕರು ನಮ್ಮ ಇಳಕಲ್ ನಗರಸಭೆ ವ್ಯಾಪ್ತಿಯಲ್ಲಿ ಎರಡು ಇಂದಿರಾ ಕ್ಯಾಂಟೀನ್ಗಳು ಆಗಲಿ ಅಂತೇಳಿ ಬಯಸಿ ಸರ್ಕಾರಕ್ಕೆ ಆ, ಒಂದು ಆ, ಪ್ರಸ್ತಾವನೆ ಸಲ್ಲಿಸಲು ನಮ್ಗೆ ಹೇಳಿದರು. ಆ ಪ್ರಕಾರ ನಾವು ಸರ್ಕಾರಕ್ಕೆ ಎರಡು ಇಂದಿರಾ ಕ್ಯಾಂಟೀನ್ ಬೇಕಂತೇಳಿ ಪ್ರಸ್ತಾವನೆಯನ್ನು ಸಲ್ಲಿಸಿದ್ವಿ. ಅದ್ರ ಪೈಕಿ ಎರಡರ ಪೈಕಿ ಈ ಒಂದು ಇಂದಿರಾ ಕ್ಯಾಂಟೀನನ್ನು ನಮ್ಗೆ ಮಂಜೂರಿ ಮಾಡಿದ್ರು. ಇನ್ನೊಂದು ಮಂಜೂರಿ ಹಂತದಲ್ಲಿ ಐತಿ. ಆ, ಆ ಇಂದಿರಾ ಕ್ಯಾಂಟೀನನ್ನು ಸೆಂಟ್ರಲೈಸ್ಡ್ ಟೆಂಡರನ್ನು ಸ್ಟೇಟ್ ಗೌರ್ಮೆಂಟ್ ಅವ್ರು ಮಾಡಿ ಆ, ಒಂದು ಸ್ಟ್ಯಾಂಡರ್ಡ್ ಎಂಟೈರ್ ಕರ್ನಾಟಕದಾಗ ಎಲ್ಲ ಕರ್ನಾಟಕದೊಳಗೂ ಒಂದೇ ಮಾದರಿಯೊಳಗೆ ಇಂದಿರಾ ಕ್ಯಾಂಟೀನ್ ಆಗ ಇರಬೇಕು ಅಂತ ಹೇಳಿ ಸರ್ಕಾರದ ಆ, ಒಂದು ಇಚ್ಛೆ ಇತ್ತು. ಆ ಇಚ್ಛೆಯಂತೆ ನಮ್ಮ ಎಲ್ಲ ಆ, ಊರಲ್ಲಿ ಯಾವ ರೀತಿ ಇಂದಿರಾ ಕ್ಯಾಂಟೀನ್ ಇದೆ, ಅದೇ ರೀತಿ ಇಂದಿರಾ ಕ್ಯಾಂಟೀನ್ ನಮ್ಮಲ್ಲಿನೂ ಈಗಾಗಲೇ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಆ, ಅದಕ್ಕೆ ಬೇಕಾದಂತಹ ಸಾಮಗ್ರಿಗಳು ಅಂದ್ರೆ ಕಿಚನ್ ಐಟಮ್ಸ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಗ್ರೈಂಡರ್ಸ್ ಆಗಿರ್ಬೋದು, ಹೀಟರ್ಸ್ ಆಗಿರ್ಬೋದು, ಇವೆಲ್ಲವನ್ನ ಸರ್ಕಾರನೇ ನಮ್ಗೆ ಕೊಟ್ಟು ಕಳ್ಸಿರ್ತೈತಿ. ಅದನ್ನು ನಾವು ಈಗಾಗಲೇ ಇನ್ಸ್ಟಾಲ್ ಮಾಡಿದ್ವಿ. ಅದನ್ನ ಇವತ್ತಿನ ದಿವಸ ನಾವು ಅದೇ ಇವ ಇವತ್ತಿನ ದಿವಸ ನಾವು ನಮ್ಮ ಎಲ್ಲ ಸದಸ್ಯರು ಅದನ್ನ ಆ, ಯಾವ ರೀತಿಯಾಗಿ ಅದನ್ನ ಸೆಟಪ್ ಮಾಡಿದ್ದಾರೆ, ಅದ್ರದ್ದು ಏನ್ ಪ್ರಗತಿ ಆಗೈತಿ ಅನ್ನೋದ್ರ ಬಗ್ಗೆ ನೋಡ್ಲಿಕ್ಕೆ ನಾವೆಲ್ಲರೂ ಇವತ್ತಿನ ದಿವಸ ಬಂದಿದ್ವಿ. ಹಿಂಗಾಗಿ ಅವರು ನೋಡಿದ್ವಿ, ನಾವು ಈಗಾಗಲೇ ಪರಿವೀಕ್ಷಣೆ ಮಾಡಿದ್ವಿ. ಎಲ್ಲ ಒಂದು ಸುಸಜ್ಜಿತವಾದ ಒಂದು ಕ್ಯಾಂಟೀನ್ ಅವರು ರೆಡಿ ಮಾಡ್ಕೊಂಡಾರೆ. ಕಾಂಪೌಂಡ್ ವಾಲು ನಾವು ಕ- ನಗರಸಭೆಯಿಂದ ಕನ್ಸ್ಟ್ರಕ್ಷನ್ ಮಾಡಬೇಕಾಗಿತ್ತು. ಈಗಾಗಲೇ ನಾವು ಅದನ್ನು ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ಹೇಳಿದ್ವಿ. ತಾವು ಸಹ ನೋಡಬಹುದು, ಕನ್ಸ್ಟ್ರಕ್ಷನ್ ವರ್ಕ್ ಸ್ಟಾರ್ಟ್ ಆಗೈತಿ, ಪ್ಲಿಂತ್ ಲೆವೆಲ್ ಬಂದದ. ಇನ್ನೊಂದು ಹತ್ತು ಹದಿನೈದು ದಿವಸ ಕಾಂಪೌಂಡ್ ವಾಲನ್ನ ಕಂಪ್ಲೀಟ್ ಆಗ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಶಾಸಕರು ಬಹಳ ಉತ್ಸುಕತೆಯಿಂದ ಇದನ್ನ ನೀವು ಒಂದು ಮಾದರಿ ಕ್ಯಾಂಟೀನ್ ಮಾಡಬೇಕು ಅಂತೇಳಿ ಆ, ಇಚ್ಛೆ ಪಟ್ಟಿದ್ರು. ಅದರಂತೆ ನಾವು ನಮ್ಮ ನಗರಸಭೆಯ ಸರ್ವ ಸದಸ್ಯರು ಪ್ರಯತ್ನ ಮಾಡಿ ಒಂದು ಮಾದರಿ ಕ್ಯಾಂಟೀನ್ ಅನ್ನ ನಾವು ಈಗಾಗಲೇ ಕನ್ಸ್ಟ್ರಕ್ಷನ್ ಕೆಲಸ ಮಾಡಿದೀವಿ. ಫುಡ್ ಸಂಬಂಧಪಟ್ಟಂಗೆ centralised tender D U D C ಇಂದ ಮಾಡ್ತಾರೆ, ಡಿ ಇಂದ ಮಾಡ್ತಾರೆ. ಈಗಾಗಲೇ ಆ ಟೆಂಡರ್ನು ಸಹ ಮಾಡಿದ್ದಾರೆ. ಆ, ಈಗೇನು ನಮ್ದೊಂದು ಆ, ಈಗ ಏನ ಪೇವರ್ ಬ್ಲಾಕ್ ಹಾಕೋದೊಂದು ಇಷ್ಟು ಕೆಲಸ ಉಳಿದೈತಿ. ಕಾಂಪೌಂಡ್ ವಾಲ್ ಅಂತೂ ಹದಿನೈದು ದಿವಸ ಉಳಿದೈತಿ. ಸೈಮಲ್ಟೇನಿಯಸ್ಲಿ ನಾವು ಪೇವರ್ ಬ್ಲಾಕ್ ಹಾಕ್ರಿ ಅಂತೇಳಿ ಗುತ್ತಿಗೆದಾರರಿಗೆ ಹೇಳೀವಿ. ಅಲ್ಲದೆ ಅಲ್ಲಿ ಮುಂದೆ ಓಪನ್ ಡ್ರೈನ್ ಇರೋದ್ರಿಂದ ಆ ಡ್ರೈನ್ ಮೇಲೆ ಸ್ಲ್ಯಾಬ್ ಹಾಕ್ರಿ ಅಂತೇಳಿ ಹೇಳಿದೀವಿ. ಅವೆಲ್ಲ ಕೆಲಸ ಆದ ನಂತರ ಒಂದು ಹತ್ತಿರದಲ್ಲಿ ಆ, ಮಾನ್ಯ ಶಾಸಕರಿಗೆ ನಾವು ಮತ್ತು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹೋಗಿ ಅವ್ರಿಗೆ ಅವರಿಂದ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಅವರಿಗೆ ಒಂದು ಡೇಟ್ ತಗೊಂಡು ಈ ಉದ್ಘಾಟ ಉದ್ಘಾಟನೆಯನ್ನು ಮಾಡಿ ಆ, ಪ್ರತಿ ದಿವಸ ಐದುನೂರು ಜನಕ್ಕೆ ಆ, ಆಹಾರ ಪೂರೈಕೆ ಆಗುವಂಗೆ ನಾವು ಒಂದು ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. Tender work food processing tender ಆಗಿರೋದ್ರಿಂದ ಇಮಿಡಿಯೇಟ್ ಆಗಿ ನಮ್ದು ಸಿವಿಲ್ ವರ್ಕ್ ಕಂಪ್ಲೀಟ್ ಮಾಡಿಸ್ತೀವಿ. ಒಂದು ಹದಿನೈದು ದಿವಸ ಒಳಗೆ ಮಾಡಿಸ್ತೀವಿ, ಹದಿನೈದು ದಿವಸ ಒಳಗಾಗಿನೇ ಮಾಡಿಸ್ತೀವಿ. ಆಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ಸಾಹೇಬ್ರು ಡೇಟ್ ಕೊಡ್ತೀನಿ ಅಂತ ಹೇಳಿ ಹೇಳ್ಯಾರ. ಈಗಾಗಲೇ ಒಂದು ಪ್ರಸ್ತಾಪನೆ ನಾವು ಈ ರೀತಿ ಮಾಡಿದ್ವಿ ನಾವು ಅಧ್ಯಕ್ಷರು. ಈಗ ನಾವು ನಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹೋಗಿ ಸಾಹೇಬ್ರ ಡೇಟ್ ತಗೊಂಡು ಸ್ಟಾರ್ಟ್ ಮಾಡ್ತೀವಿ. ಇವು ಸಾರ್ ಸಾರ್ವಜನಿಕರಿಗೆ ಮತ್ತು ನಮ್ಮ ನಗರದಲ್ಲಿರುವಂತಹ ಕಡು ಬಡವರಿಗೆ ಮತ್ತು ಪ್ರಯಾಣಿಕರಿಗೆ ಈ ಇಂದಿರಾ ಕ್ಯಾಂಟೀನಿಂದ ಸಾಕಷ್ಟು ಅನುಕೂಲತೆ ಆಗ್ತೈತಿ ಮತ್ತು ಕಡಿಮೆ ದರದಲ್ಲಿ ಫುಡ್ ಸಿಗ್ತೈತಿ ಅಂತೇಳಿ ಈ ಮೂಲಕ ಹೇಳಿ.